ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ಸೀತೆಯನ್ನು ಪಡೆದು ಆನಂದದಿಂದ ಕಾಲ ಕಳೆಯುತ್ತಿರುವಾಗಲೇ ದಶರಥನು ಕೂಡ ಆತನ ಬಳಿಗೆ ಬಂದು ಆತನ ದರ್ಶನವನ್ನು ಮಾಡಿ ತಾನು ದರ್ಶನವನ್ನು ಕೊಟ್ಟು ತನ್ನ ಮಕ್ಕಳಿಬ್ಬರಾದ ರಾಮಲಕ್ಷ್ಮಣರನ್ನು ಹಾಗೂ ಸೊಸೆಯಾದ ಸೀತೆಯನ್ನು ಹರಸಿ ಹೊರಟು ಹೋಗುತ್ತಾನೆ. ತದನಂತರದಲ್ಲಿ ದೇವಾನುದೇವತೆಗಳೆಲ್ಲರೂ ಹೊರಡುವ ಮುನ್ನ ತಾವು ಯಾವುದಾದರೂ ವರವನ್ನು ಕೊಡಬೇಕೆಂದು ಬಯಸಿದಾಗ ಶ್ರೀರಾಮನು ತನಗಾಗಿ ಯುದ್ಧವನ್ನು ಮಾಡಿ ಸ ಮಡಿದಂತಹ ಎಲ್ಲ ವಾನರ ವೀರರು ಕೂಡ, ಗೋಲಾಂಗೂಲಗಳು, ಕರಡಿಗಳು ಸಮಸ್ತರೂ ಕೂಡ ಪುನಃ ಪುನರ್ಜೀವಗೊಳ್ಳಲಿ ಎಂದು ಬಯಸುತ್ತಾನೆ. ಅದೇ ರೀತಿಯಾಗಿ ಶ್ರೀರಾಮನಿಗಾಗಿ ಹೋರಾಡಿದಂತಹ ಧರ್ಮದ ಪಕ್ಷವನ್ನು ವಹಿಸಿ ಹೋರಾಡಿದ ವಾನರರೆಲ್ಲರೂ ಪುನಃ ಬದುಕಿಕೊಳ್ಳುತ್ತಾರೆ. ಅವರೆಲ್ಲರೂ ಆನಂದದಿಂದ ಕಾಲ ಕಳೆಯುತ್ತಿರುವಾಗಲೇ ಶ್ರೀರಾಮನನ್ನು ಬೀಳ್ಕೊಟ್ಟು ಶ್ರೀರಾಮನಿಗೆ ಅಯೋಧ್ಯೆಗೆ ಹೋಗಿ ಪಟ್ಟಾಭಿಷಿಕ್ತನಾಗುವಂತೆ ಸೂಚಿಸಿ ಎಲ್ಲ ದೇವತೆಗಳು ಅವರವರ ಲೋಕಗಳಿಗೆ ಹೊರಟು ಹೋಗುತ್ತಾರೆ. ತಾಂ ರಾತ್ರಿ ಮುಷಿತಂ ರಾಮಂ ಸುಖೋದಿತಮರಿಂದಮಂ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಂ ಜಯಂ ಪೃಷ್ಟ್ವಾ ವಿಭೀಷಣಃ. ಅಂದಿನ ರಾತ್ರಿ ವಿಶ್ರಾಂತಿ ಪಡೆದು ಶತ್ರುಸೂದನ ಶ್ರೀರಾಮನು ಮರುದಿನ ಪ್ರಾತಃ ಕಾಲದಲ್ಲಿ ಸುಖವಾಗಿ ಎಚ್ಚರಗೊಂಡಾಗ ಕುಶಲ ಪ್ರಶ್ನೆಗಳ ಬಳಿಕ ವಿಭೀಷಣನು ಕೈಮುಗಿದು ಹೇಳಿದನು. ಸ್ನಾನಾನಿ ಚಾಂಗರಾಗ ಸ್ನಾನಾನಿ ಚಾಂಗರಾಗಾಣಿ ವಸ್ತ್ರಾಣ್ಯಾಭರಣಾನಿ ಚ ಚಂದನಾನಿ ಚ ದಿವ್ಯಾನಿ ಮಾಲ್ಯಾನಿ ವಿವಿಧಾನಿ ಚ. ರಘುನಂದನ, ಸ್ನಾನಕ್ಕಾಗಿ ನೀರು, ಅಂಗರಾಗ, ವಸ್ತ್ರ, ಆಭೂಷಣ, ಚಂದನ, ಬಗೆ ಬಗೆಯ ಮೂಲಿಕೆಗಳು ನಿನ್ನ ಸೇವೆಗಾಗಿ ಹಾಗೂ ಬಗೆ ಬಗೆಯ ಮಾಲೆಗಳು ನಿನ್ನ ಸೇವೆಗಾಗಿ ಸಿದ್ಧವಾಗಿವೆ. ಅಲಂಕಾರ ವಿಧೈಸ್ತೈತಾ ನಾರ್ಯ ಪದ್ಮನಿಭೇಕ್ಷಣಾಃ ಉಪಸ್ಥಿತಾಸ್ತ್ವಾಂ ವಿಧಿವತ್ ಸ್ನಾಪಯಿಷ್ಯಂತಿ ರಾಘವ. ರಘುವೀರನೇ, ಶೃಂಗಾರ ಕಲೆಯನ್ನು ತಿಳಿದಿರುವ ಕಮಲಾಕ್ಷಿಯರಾದ ಈ ನಾರಿಯರು ಕೂಡ ನಿನ್ನ ಸೇವೆಗಾಗಿ ಬಂದು ನಿಂತಿರುವರು. ಇವರು ವಿಧಿವತ್ತಾಗಿ ನಿನಗೆ ಸ್ನಾನ ಮಾಡಿಸುವರು. ಏವ ಮುಕ್ತಸ್ತು ಕಾಕುಸ್ಥಃ ಪ್ರತ್ಯುವಾಚ ವಿಭೀಷಣಂ ಹರೀನ್ ಸುಗ್ರೀವ ಮುಕ್ತಾಂಸ್ತ್ವಂ ಸ್ನಾನೇನೋಪನಿಮಂತ್ರಯ. ವಿಭೀಷಣನು ಹೀಗೆ ಹೇಳಿದಾಗ ಶ್ರೀರಾಮನು ಅವನಲ್ಲಿ ಹೇಳಿದನು, ಮಿತ್ರ, ನೀನು ಸುಗ್ರೀವಾದಿ ವಾನರ ವೀರರನ್ನು ಸ್ನಾನಕ್ಕಾಗಿ ಒತ್ತಾಯಿಸು. ಸತು ತಾಮ್ಯತಿ ಧರ್ಮಾತ್ಮ ಮಮ ಹೇತೋ ಸುಖೋಚಿತಃ ಸುಕುಮಾರೋ ಮಹಾಬಾಹುರ್ ಭರತಃ ಸತ್ಯ ಸಂಶ್ರಯಃ.
ನನಗೆ ಯಾವ ಈಗಲಾದರೂ ಸತ್ಯವನ್ನು ಆಶ್ರಯಿಸಿದ ಧರ್ಮಾತ್ಮ ಮಹಾಬಾಹು ಭರತನು ಬಹಳ ಕಷ್ಟಪಡುತ್ತಿದ್ದಾನೆ. ಅವನು ಸುಕುಮಾರನಾಗಿದ್ದು ಸುಖಪಡಲು ಯೋಗ್ಯನಾಗಿದ್ದಾನೆ. ತಂ ವಿನಾ ಕೈಕಯಿ ಪುತ್ರಂ ಭರತಂ ಧರ್ಮಚಾರಿಣಂ ನಮೇ ಸ್ನಾನಂ ಬಹುಗತಂ ವಸ್ತ್ರಾಣ್ಯಾಭರಣಾನಿ ಚ. ಆ ಧರ್ಮಪರಾಯಣ ಕೈಕೇಯಿ ಕುಮಾರನನ್ನು ನೋಡದೆ ನನಗೆ ಸ್ನಾನವಾಗಲಿ, ಈ ಉತ್ತಮ ವಸ್ತ್ರಾಭೂಷಣಗಳನ್ನು ಧರಿಸುವುದಾಗಲಿ ಮೆಚ್ಚುಗೆಯಾಗುವುದಿಲ್ಲ. ಏತತ್ ಪಶ್ಯ ಯಥಾ ಕ್ಷಿಪ್ರಂ ಪ್ರತಿ ಗಚ್ಛಾಮತಾಂ ಪುರೀಂ ಅಯೋಧ್ಯಾಂ ಗಚ್ಚತೋ ಹ್ಯೇಷ ಬಂತಾ ಪದುರ್ಪರಮ ದುರ್ಗಮಃ. ನಾವು ಆದಷ್ಟು ಬೇಗ ಅಯೋಧ್ಯೆಗೆ ಮರಳಿ ಹೋಗುವುದರ ಕುರಿತು ನೀನು ಗಮನ ಕೊಡು. ಏಕೆಂದರೆ ಇಲ್ಲಿಂದ ಕಾಲ್ನಡಿಗೆಯಿಂದ ಪ್ರಯಾಣ ಮಾಡಲು ಮಾರ್ಗವು ದುರ್ಗಮವಾಗಿದೆ ಹಾಗೂ ದೂರವಾಗಿದೆ. ಏವ ಮುಕ್ತಸ್ತು ಕಾಕುಸ್ ಪ್ರತ್ಯುವಾಚ ವಿಭೀಷಣ ಆಖ್ನಾ ತ್ವಾಂ ಪ್ರಾಪಯಿಷ್ಯಾಮಿ ತಾಂ ಪುರೀಂ ಪಾರ್ಥಿವಾತ್ಮಜ. ಶ್ರೀರಾಮನು ಹೀಗೆ ಹೇಳಿದಾಗ ವಿಭೀಷಣನು ಅವನಲ್ಲಿ ಹೀಗೆ ಹೇಳಿದನು: ರಾಜಕುಮಾರನೇ, ನೀನು ಇದರ ಕುರಿತು ಚಿಂತಿಸಬೇಡ. ನಾನು ಒಂದೇ ದಿನದಲ್ಲಿ ನಿಮ್ಮನ್ನು ಅಯೋಧ್ಯೆಗೆ ತಲುಪಿಸುತ್ತೇನೆ. ಪುಷ್ಪಕಂ ನಾಮ ಭದ್ರಂತೆ ವಿಮಾನಂ ಸೂರ್ಯ ಸನ್ನಿಭಂ ಮಮ ಭ್ರಾತಃ ಕುಬೇರಸ್ಯ ರಾವಣೇನ ಬಲೀಯಸ ಹೃತಂ ನಿರ್ಜಿತ್ಯ ಸಂಗ್ರಾಮೇ ಕಾಮಗಂ ದಿವ್ಯಮುತ್ತಮಂ ತ್ವದರ್ಥೇ ಪಾಲಿತಂ ಚೇದಂ ತಿಷ್ಠ್ಯತುಲ ವಿಕ್ರಮ. ನಿನಗೆ ಮಂಗಳವಾಗಲಿ. ನನ್ನ ಬಳಿ ಹಿರಿಯಣ್ಣ ಕುಬೇರನ ಸೂರ್ಯತುಲ್ಯ ತೇಜಸ್ವಿ ಪುಷ್ಪಕ ವಿಮಾನವಿದೆ. ಅದನ್ನು ಮಹಾಬಲಿ ರಾವಣನು ಕುಬೇರನನ್ನು ಸೋಲಿಸಿ ತಂದಿದ್ದನು. ಅತುಲ ಪರಾಕ್ರಮಿ ಶ್ರೀರಾಮ ಇಚ್ಛಾನುಸಾರವಾಗಿ ಚಲಿಸುವ ಆ ದಿವ್ಯ ಉತ್ತಮ ವಿಮಾನವನ್ನು ನಿನಗಾಗಿಯೇ ನಾನು ಇರಿಸಿಕೊಂಡಿರುವೆನು. ತದಿದಂ ಮೇಘ ಸಂಕಾಶಂ ವಿಮಾನಮಿಹ ತಿಷ್ಠತಿ ಇತೇನ ಯಾಸ್ಯಸಿ ಯಾನೇನ ತ್ವಮಯೋಧ್ಯಾಂ ಗತಜ್ವರಃ. ಮೇಘದಂತೆ ಕಂಗೊಳಿಸುವ ಆ ದಿವ್ಯ ವಿಮಾನ ಇಲ್ಲೇ ಇದೆ. ಅದರ ಮೂಲಕ ನಿಶ್ಚಿಂತನಾಗಿ ನೀನು ಅಯೋಧ್ಯೆಗೆ ಹೋಗಬಲ್ಲೆ. ಏಕೆಂದರೆ ರಾವಣನು ಸತ್ತ ನಂತರ ರಾವಣನೇ ಆ ಕುಬ- ವಿಮಾನವನ್ನು ಕುಬೇರನಿಂದ ಗೆದ್ದು ತಂದಿದ್ದುದರಿಂದ ಸಾಮಾನ್ಯವಾಗಿ ಧರ್ಮಾತ್ಮನಾದ ವಿಭೀಷಣನು ಅದನ್ನು ಕೂಡಲೇ ಕುಬೇರನ ಬಳಿಗೆ ಹಿಂದಿರುಗಿಸಬೇಕಾಗಿತ್ತು. ಹೇಗೆ ಎಲ್ಲ ವಸ್ತುಗಳನ್ನು ಯಾರಿಂದ ಕಿತ್ತುಕೊಂಡು ಬಂದಿದ್ದನೋ ಅವರವರಿಗೆ ಹಿಂದಿರುಗಿಸುತ್ತಿರುವಂತೆ ವಿಭೀಷಣನು ಈ ಕೆಲಸ ಮಾಡಬೇಕಾಗಿತ್ತು. ಆದರೆ ಶ್ರೀರಾಮನಿಗಾಗಿ ಆ ಪುಷ್ಪಕ ವಿಮಾನವನ್ನು ಉಳಿಸಿಕೊಂಡಿದ್ದಾನೆ. ಈಗ ಅದನ್ನು ಶ್ರೀರಾಮನಿಗೆ ಸಮರ್ಪಿಸಿದ ನಂತರ ಶ್ರೀರಾಮನೇ ಅದನ್ನು ಕುಬೇರನ ಬಳಿಗೆ ಮರಳಿಸಲಿರುವನು.
ತದಿದಂ ಮೇಘ ಸಂಕಾಶಂ ವಿಮಾನಮಿಹ ತಿಷ್ಠತಿ ತೇನ ಯಾಸ್ಯಸಿ ಯಾನೇನ ತ್ವಮಯೋಧ್ಯಾಂ ಗತಜ್ವರಃ. ಮೇಘದಂತೆ ಕಂಗೊಳಿಸುವ ಆ ದಿವ್ಯ ವಿಮಾನ ಇಲ್ಲೇ ಇದೆ. ಅದರ ಮೂಲಕ ನಿಶ್ಚಿಂತನಾಗಿ ನೀನು ಅಯೋಧ್ಯೆಗೆ ಹೋಗಬಲ್ಲೆ. ಅಹಂ ತೇ ಯದ್ಯನುಗ್ರಾಹೋ ಯದಿ ಸ್ಮರಸಿ ಮೇ ಗುಣಾಂ ವಸತಾವಧಿಹ ಪ್ರಾಜ್ಞಾ ಯದ್ಯಸ್ತಿ ಮಯಿ ಸೌಹೃದಂ ಲಕ್ಷ್ಮಣೇನ ಸಹ ಭ್ರಾತ್ರ ವೈದೇಹ್ಯಾ ಭಾರ್ಯಯಾ ಸಹ ಅರ್ಚಿತಃ ಸರ್ವಕಾಮೈಸ್ತ್ವಂ ತತೋ ರಾಮ ಗಮಿಷ್ಯಸಿ. ಶ್ರೀರಾಮ, ನೀನು ನನ್ನನ್ನು ಕೃಪಾಪಾತ್ರನೆಂದು ತಿಳಿದಿದ್ದರೆ, ನನ್ನಲ್ಲಿ ಏನಾದರೂ ಗುಣಗಳನ್ನು ನೋಡುತ್ತಿರುವೆಯಾದರೆ, ನನ್ನ ಕುರಿತು ನಿನಗೆ ಸೌಹಾರ್ದವಿದ್ದರೆ, ಈಗ ಅನುಜ ಲಕ್ಷ್ಮಣ ಮತ್ತು ಹಾಗೂ ಪತ್ನಿ ಸೀತೆಯೊಂದಿಗೆ ಕೆಲವು ದಿನ ಇಲ್ಲೇ ಇರಬೇಕು. ನಾನು ಮನೋವಾಂಛಿತ ಎಲ್ಲ ವಸ್ತುಗಳಿಂದ ನಿಮ್ಮನ್ನು ಸತ್ಕರಿಸುವೆನು. ನನ್ನ ಸತ್ಕಾರವನ್ನು ಸ್ವೀಕರಿಸಿದ ಬಳಿಕ ನೀವು ಅಯೋಧ್ಯೆಗೆ ತೆರಳಿರಿ. ಪ್ರೀತಿಯುಕ್ತಸ್ಯ ವಿಹಿತಾಂ ಸಸೈನ್ಯಸ್ಸ ಸುಹೃದ್ಗಣಃ ಸತ್ಕ್ರಿಯಾಂ ರಾಮಮೇತಾವದ್ಗ್ರಹಾಣತ್ವಂ ಮಯೋದ್ಯತಾಂ. ರಘುಕುಲ ರಘುನಂದನ, ನೀನು ಸಂತೋಷವಾಗಿ ನಿಮ್ಮನ್ನು ನಾನು ಸಂತೋಷವಾಗಿ ನಿಮ್ಮನ್ನು ಸತ್ಕರಿಸಲು ಬಯಸುತ್ತಿದ್ದೇನೆ. ನಾನು ಮಾಡುವ ಸತ್ಕಾರವನ್ನು ನೀವು ಸುಹೃದರೊಂದಿಗೆ ಮತ್ತು ಸೈನ್ಯದೊಂದಿಗೆ ಸ್ವೀಕರಿಸಿರಿ. ಪ್ರಣಯಾದ್ ಬಹುಮಾನಾಚ್ಚ ಸೌಹೃದೇನ ಚ ರಾಘವ ಪ್ರಸಾದಯಾಮಿ ಪ್ರೇಷ್ಯೋಹಂ ನ ಖಲ್ವಾಜ್ಞಾಪಯಾಮಿ ತೇ. ರಘುವೀರ, ನಾನು ಕೇವಲ ಪ್ರೇಮ, ಸಮ್ಮಾನ, ಸೌಹಾರ್ದದಿಂದಲೇ ನಿಮ್ಮಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ನಿಮ್ಮನ್ನು ಪ್ರಸನ್ನಗೊಳಿಸಲು ಬಯಸುತ್ತಿದ್ದೇನೆ. ನಾನು ನಿಮ್ಮ ಸೇವಕನಾದ್ದರಿಂದ ನಿಮ್ಮಲ್ಲಿ ವಿನಂತಿಸಿಕೊಳ್ಳುವೆನು, ಆಜ್ಞೆ ಕೊಡುತ್ತಿಲ್ಲ. ಏವ ಮುಕ್ತಸ್ತತೋ ರಾಮ ಪ್ರತ್ಯುವಾಚ ವಿಭೀಷಣಂ ರಕ್ಷಸಾಂ ವಾನರಾಣಾಂಚ ಸರ್ವೇಷಾಮೇವ ಶೃಣ್ವತಾಂ. ವಿಭೀಷಣನು ಹೀಗೆ ಹೇಳಿದಾಗ ಶ್ರೀರಾಮನು ಸಮಸ್ತ ರಾಕ್ಷಸರು ವಾನರರು ಕೇಳುವಂತೆಯೇ ಹೇಳಿದನು. ಪೂಜಿತೋಸ್ಮಿ ತ್ವಯಾ ವೀರ ಸಾಚಿವ್ಯೇನ ಪರೇಣ ಚ ಸರ್ವಾತ್ಮನಾ ಚ ಚೇಷ್ಟಾಭಿಃ ಸೌಹೃದೇನ ಪರೇಣ ಚ. ವೀರರೇ, ನನ್ನ ಪರಮ ಸುಹೃದ್ ಮತ್ತು ಉತ್ತಮ ಸಚಿವರಾಗಿ ನೀವು ಎಲ್ಲ ರೀತಿಯ ಸಮಯೋಚಿತ ಕಾರ್ಯಗಳಿಂದ ನನ್ನನ್ನು ಸಮ್ಮಾನಿಸಿ ಪೂಜಿಸಿದಿರಿ. ನ ಖಲ್ವೇತನ್ನ ಕುರ್ಯಾಂ ತೇ ವಚನಂ ರಾಕ್ಷಸೇಶ್ವರ ತಂತು ಮೇ ಭ್ರಾತರಂ ದ್ರಷ್ಟುಂ ಭರತಂ ತ್ವರತೆ ಮನಃ.
ಮಾಂ ನಿವರ್ತಯಿತುಂ ಯೋಸೌ ಚಿತ್ರಕೂಟಮುಪಾಗತಃ ಶಿರಸಾ ಯಾಚಕೋ ಶಿರಸಾ ಯಾಚತೋ ಯಸ್ಯ ವಚನಂ ನ ಕೃತಂ ಮಯಾ. ರಾಕ್ಷಸೇಶ್ವರನೇ, ನಿನ್ನ ಈ ಮಾತನ್ನು ಖಂಡಿತವಾಗಿ ತಳ್ಳಿ ಹಾಕುವುದಿಲ್ಲ. ಆದರೆ ಈಗ ನನ್ನ ಮನಸ್ಸು ನನ್ನ ತಮ್ಮನಾದ ಭರತನನ್ನು ನೋಡಲು ತವಕ ಪಡುತ್ತಿದೆ. ಅವನು ನನ್ನನ್ನು ಮರಳಿ ಕರೆದುಕೊಂಡು ಹೋಗಲು ಚಿತ್ರಕೂಟದವರೆಗೆ ಬಂದಿದ್ದನು. ನನ್ನ ಚರಣಗಳಲ್ಲಿ ತಲೆಬಾಗಿ ಬೇಡಿಕೊಂಡರೂ ಅವನ ಮಾತನ್ನು ನಾನು ಕೇಳಲಿಲ್ಲ. ಕೌಸಲ್ಯಾಂಚ ಸುಮಿತ್ರಾಂಚ ಕೈಕೇಯೀಂಚ ಯಶಸ್ವಿನೀಂ ಗುಹಂಚ ಸುಹೃದಂಚೈವ ಪೌರಾಂಜನಪದೈಃ ಸಹ. ಅವನು ಮಾತ್ರವಲ್ಲದೆ ತಾಯಂದಿರಾದ ಕೌಸಲ್ಯೆ, ಸುಮಿತ್ರೆ, ಯಶಸ್ವಿನಿ, ಕೈಕೇಯಿ, ಮಿತ್ರ, ಗುಹ ನಗರದ ಪ್ರಜೆಗಳನ್ನು ನೋಡಲು ನಾನು ಉತ್ಕಂಠಿತನಾಗಿದ್ದೇನೆ. ಅನುಜಾನೀಹಿ ಮಾಂ ಸೌಮ್ಯ ಪೂಜಿತೋಸ್ಮಿ ವಿಭೀಷಣ ಮನ್ಯುರ್ನ ಖಲು ಕರ್ತವ್ಯ ಸಖೇ ತ್ವಾಂ ಚಾನುಮಾನಯೇ. ಸೌಮ್ಯ ವಿಭೀಷಣನೇ, ಈಗ ನೀನು ನನಗೆ ಹೋಗಲು ಅನುಮತಿ ಕೊಡು. ನಾನು ನಿನ್ನಿಂದ ಬಹಳ ಸಮ್ಮಾನಿತನಾಗಿದ್ದೇನೆ. ಸಖನೆ, ನನ್ನ ಈ ಹಠದ ಕಾರಣದ ಕಾರಣ ನನ್ನ ಮೇಲೆ ಸಿಟ್ಟು, ಅಂದರೆ ನಾನು ಅಯೋಧ್ಯೆಗೆ ಹೋಗಲೇಬೇಕೆಂಬ ನನ್ನ ಹಠದ ಕಾರಣ ನನ್ನ ಮೇಲೆ ಸಿಟ್ಟಾಗಬಾರದು ಎಂದು ನಿನ್ನಲ್ಲಿ ಪದೇ ಪದೇ ಪ್ರಾರ್ಥಿಸುತ್ತೇನೆ. ಉಪಸ್ಥಾಪಯ ಮೇ ಶೀಘ್ರಂ ವಿಮಾನಂ ರಾಕ್ಷಸೇಶ್ವರ ಕೃತಕಾರ್ಯಸ್ಯ ಮೇ ವಾಸಃ ಕಥಂ ಸ್ಯಾದಿಹ ಸಮ್ಮತಃ. ರಾಕ್ಷಸರಾಜನೇ, ಈಗ ಶೀಘ್ರವಾಗಿ ನನಗಾಗಿ ಪುಷ್ಪಕ ವಿಮಾನವನ್ನು ತರಿಸು. ಇಲ್ಲಿಯ ನನ್ನ ಕಾರ್ಯ ಪೂರ್ಣವಾದ ಮೇಲೆ ಇಲ್ಲಿ ನಿಲ್ಲುವುದು ನನಗೆ ಹೇಗೆ ತಾನೇ ಸರಿಯಾಗಬಲ್ಲದು? ಏವ ಮುಕ್ತಸ್ತು ರಾಮೇಣ ರಾಕ್ಷಸೇಂದ್ರೋ ವಿಭೀಷಣಃ ವಿಮಾನಂ ಸೂರ್ಯ ಸಂಕಾಶಮಾಜುಹಾವತ್ವರಾನ್ವಿತಃ. ಶ್ರೀರಾಮಚಂದ್ರನು ಹೀಗೆ ಹೇಳಿದಾಗ ರಾಕ್ಷಸರಾಜ ವಿಭೀಷಣನು ಲಘು ಬಗೆಯಿಂದ ಆ ಸೂರ್ಯತುಲ್ಯ ತೇಜಸ್ವಿ ವಿಮಾನವನ್ನು ಆಹ್ವಾನಿಸಿದನು. ತತಃ ಕಾಂಚನ ಚಿತ್ರಾಂಗಂ ವೈಡೂರ್ಯಮಣಿವೇದಿಕಂ ಕೂಟಾಗಾರೈಃ ಪರಿಕ್ಷಿಪ್ತಂ ಸರ್ವತೋ ರಜತಪ್ರಭಂ. ಆ ವಿಮಾನದ ಪ್ರತಿಯೊಂದು ಭಾಗ ಚಿನ್ನದಿಂದ ಮುಚ್ಚಿತ್ತು. ಅದರಿಂದ ಅದು ವಿಚಿತ್ರವಾಗಿ ಶೋಭಿಸುತ್ತಿತ್ತು. ಅದರೊಳಗೆ ವೈಡೂರ್ಯಮಣಿಯ ವೇದಿಗಳಿದ್ದವು. ಅಲ್ಲಲ್ಲಿ ಗುಪ್ತ ಗ್ರಹಗಳಿದ್ದು ಅದು ಎಲ್ಲೆಡೆ ಬೆಳ್ಳಿಯಂತೆ ಹೊಳೆಯುತ್ತಿತ್ತು. ಪಾಂಡುರಾಭಿಪತಾಕಾಭಿರ್ಧ್ವಜೈಶ್ಚ ಸಮಲಂಕೃತಂ ಶೋಭಿತಂ ಕಾಂಚನೈರ್ಹೈ ಶೋಭಿತಂ ಕಾಂಚನೈರ್ಹರ್ಮೈರ್ಹೇಮ ಪದ್ಮವಿಭೂಷಿತೈಃ. ಅದು ಬಿಳಿಯ ಹಳದಿ ಬಣ್ಣದ ಪತಾಕೆಗಳಿಂದ, ಧ್ವಜಗಳಿಂದ ಅಲಂಕೃತವಾಗಿತ್ತು. ಅದರಲ್ಲಿ ಸ್ವರ್ಣ ಕಮಲಗಳಿಂದ ಸುಸಜ್ಜಿತ ಸ್ವರ್ಣಮಯ ಉಪ್ಪರಿಗೆಗಳಿಂದ ಆ ವಿಮಾನವು ಶೋಭಿಸುತ್ತಿತ್ತು.
ಪ್ರಕೀರ್ಣಂ ಕಿಂಕಿಣೀ ಜಾಲೈರ್ಮುಕ್ತಾಮಣಿಗವಾಕ್ಷಕಂ ಘಂಟಾಜಾಲೈಃ ಪರಿಕ್ಷಿಪ್ತಂ ಸರ್ವತೋ ಮಧುರಸ್ವನಂ. ಅದರ ಸುತ್ತಲೂ ಸಣ್ಣ ಸಣ್ಣ ಗಂಟೆಗಳ ಜಾಲರಿಗಳು ಇದ್ದವು. ಅದರಲ್ಲಿ ಮುತ್ತು ಮತ್ತು ಮಣಿಗಳ ಕಿಟಕಿಗಳಿದ್ದು ಮಧುರ ಧ್ವನಿ ಹೊಡಿ ಹೊರಡಿಸುವ ತಂತಿ ಗಂಟೆಗಳನ್ನು ಕಟ್ಟಿದ್ದರು. ತಂ ಮೇರು ಶಿಖರಾಕಾರಂ ನಿರ್ಮಿತಂ ವಿಶ್ವಕರ್ಮಣ ಬೃಹದ್ಭಿರ್ಭೂಷಿತಂ ಹರ್ಮೈರ್ ಮುಕ್ತಾ ರಜತ ಶೋಭಿತೈಃ. ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ಆ ವಿಮಾನವು ಸುಮೇರು ಶಿಖರದಂತೆ ಎತ್ತರವಾಗಿದ್ದು ಮುತ್ತು ಬೆಳ್ಳಿಗಳಿಂದ ಸುಸಜ್ಜಿತ ದೊಡ್ಡ ದೊಡ್ಡ ಕೋಣೆಗಳಿಂದ ವಿಭೂಷಿತವಾಗಿತ್ತು. ತಲೈಸ್ಫಾಟಕ ಚಿತ್ರಾಂಗೈರ್ವೈಢೂರ್ಯೈಶ್ಚ ವರಾಸನೈಃ ಮಹಾರ್ಹಾಸ್ತರಣೋಪೇತೈ ರೂಪಪನ್ನಂ ಮಹಾಧನೈಃ. ಅದರ ನೆಲ ಚಿತ್ರಿತ ಸ್ಫಟಿಕ ಮಣಿಗಳಿಂದ ನಿರ್ಮಿತವಾಗಿತ್ತು. ಅದರಲ್ಲಿ ಬಹುಮೂಲ್ಯ ನೀಲಮಣಿಯ ಸಿಂಹಾಸನವಿದ್ದು ಅದರ ಮೇಲೆ ಅಮೂಲ್ಯ ಮೇಲುಹೊದಿಕೆಯನ್ನು ಹಾಸಲಾಗಿತ್ತು. ಉಪಸ್ಥಿತಮನಾದೃಶ್ಯಂ ತದ್ವಿಮಾನಂ ಮನೋಜವಂ ನಿವೇದಯಿತ್ವಾ ರಾಮಾಯ ತಸ್ಥೌ ತತ್ರ ವಿಭೀಷಣಃ. ಅದರ ಅಂದು ಮನೋವೇಗದ ಅದು ಮನೋವೇಗದಿಂದ ಕೂಡಿದ್ದು ಅದರ ಗತಿ ಎಲ್ಲಿಯೂ ತಡೆಯು ತೆರೆಯಲಾಗುತ್ತಿರಲಿಲ್ಲ. ವಿಭೀಷಣನು ಶ್ರೀರಾಮನಲ್ಲಿ ಅವನ ಸೇವೆಗೆ ಉಪಸ್ಥಿತವಾದ ಸೂಚನೆಯನ್ನಿತ್ತು ಅಲ್ಲಿ ನಿಂತುಕೊಂಡನು. ತತ್ಪುಷ್ಪಕಂ ಕಾಮಗಮಂ ತತ್ಪುಷ್ಪಕಂ ಕಾಮಗಮಂ ವಿಮಾನಮುಪಸ್ಥಿತಂ ಭೂತ್ ಕ್ಷಮಿಸಿ. ಪುಷ್ಪಕಂ ಕಾಮಗಮಂ ವಿಮಾನಮುಪಸ್ಥಿತಂ ಭೂಧರ ಸನ್ನಿಕಾಶಂ ದೃಷ್ಟ್ವಾ ತದಾ ವಿಸ್ಮಯಮಾಜಗಾಮ ರಾಮಃ ಸ ಸೌಮಿತ್ರಿರುದಾರಸತ್ವಃ. ಪರ್ವತದಂತೆ ಎತ್ತರವಾದ ಇಚ್ಛಾನುಸಾರ ಚಲಿಸುವ ಆ ಪುಷ್ಪಕ ವಿಮಾನವು ಕೂಡಲೇ ಉಪಸ್ಥಿತವಾದುದನ್ನು ನೋಡಿ ಲಕ್ಷ್ಮಣ ಸಹಿತ ಉದಾರ ಚಿತ್ತನಾದ ಶ್ರೀರಾಮನಿಗೆ ಬಹಳ ವಿಸ್ಮಯವಾಯಿತು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನೂರ ಇಪ್ಪತ್ತೊಂದನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.